ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, dk shivakumar karnataka ಉಪಮುಖ್ಯಮಂತ್ರಿ ಈಗ ಮತ್ತೊಂದು ವಿವಾದವನ್ನು ಮೈಮೇಲೆ ಎಳ್ಕೊಂಡಿದ್ದಾರೆ. ಅದರಲ್ಲೂ ಮೈಸೂರು ಚಾಮುಂಡಿ ಬೆಟ್ಟ ಹಿಂದೂಗಳದ್ದೇ ಅಲ್ಲ, ಅದು ಸರ್ಕಾರದ ಆಸ್ತಿ ಅನ್ನೋದನ್ನು ಹೇಳಿದ್ದಾರೆ. ಹಾಗಾದರೆ ಈ dk shivakumar ಆಗಾಗ ಹಿಂದುತ್ವ ಅನ್ನೋದು, RSS ಗೀತೆಯನ್ನು ಹಾಡೋದು, dharmasthala ದ ವಿರುದ್ಧ ಷಡ್ಯಂತ್ರ ಆಗಿದೆ ಅನ್ನೋದು, ಅಲ್ಯಾರೋ KRSಗೆ ಅಡಿಗಲ್ಲನ್ನು ಟಿಪ್ಪು ಹಾಕಿದ್ದ ಅಂತ ಹೇಳೋದು, ಎಲ್ಲವನ್ನ ನೋಡ್ತಾ ಇದ್ರೆ ಇಲ್ಲಿ ರಾಜಕೀಯದ ಹೊರತಾಗಿ ಬೇರೇನೋ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲೂ DK ಯಾರಿಗಾಗಿ ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಅಂತಿದ್ದಾರೆ. ಟಿಪ್ಪು ಸುಲ್ತಾನ್ ವಿಚಾರ ಮೈಸೂರಿನ ಎಲ್ಲ ವಿಷಯಗಳಲ್ಲೂ ಕಳೆದ ಒಂದು ತಿಂಗಳಿಂದ ಬರ್ತಾ ಇರೋದು ಯಾಕೆ? ಅಲ್ಲಿ dharmasthala ಷಡ್ಯಂತ್ರಕ್ಕೂ ಇಲ್ಲಿ ನಡೀತಾ ಇರೋ ಬೆಳವಣಿಗೆಗಳು ಮತ್ತು ಈ ರಾಜಕಾರಣಿಗಳ ಹೇಳಿಕೆ ಹಿಂದಿನ ಅಸಲಿಯತ್ತೇನೋ? dharmasthala ದ ವಿರುದ್ಧ ನಡೆದಿರೋ ಷಡ್ಯಂತ್ರವನ್ನು ಮುಚ್ಚೋಕೆ ಈಗ ಚಾಮುಂಡಿ ಬೆಟ್ಟದ ವಿಚಾರ ಹೊರಗಡೆ ಬರ್ತಾ ಇದೆಯಾ? ಇಲ್ಲ ಅಂದರೆ ಈ congress ಪಕ್ಷವೇ ಎಲ್ಲದಕ್ಕೂ ಒಂದು ಕಡೆಯಿಂದ ಸಪೋರ್ಟ್ ಕೊಡ್ತಾ ಇದೆಯಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕಳೆದ 2 ತಿಂಗಳಿಂದ karnataka ದಲ್ಲಿ ನಡೀತಾ ಇರೋ ಬೆಳವಣಿಗೆಗಳನ್ನು ಸರಿಯಾಗಿ ಗಮನ ಇಟ್ಟು ನೋಡಿ. ಒಂದು ಕಡೆ dharmasthala ಅನ್ನೋ ಹಿಂದೂ ಧಾರ್ಮಿಕ ಕ್ಷೇತ್ರದ ವಿರುದ್ಧ ಷಡ್ಯಂತ್ರವನ್ನು ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗೋ ಯೋಚನೆಯನ್ನ ಕೆಲವರು ಮಾಡ್ತಾರೆ. ಅಲ್ಲಿ ಯಾವ ನಾಯಕನ ಕೈವಾಡ ಇತ್ತು, ಯಾರನ್ನ ದೆಹಲಿಯಲ್ಲಿ ಒಂದು ತಂಡ ಮೀಟ್ ಮಾಡೋಕೆ ಹೋಗಿತ್ತು ಅನ್ನೋದು ಈಗಾಗಲೇ ಎಲ್ಲರಿಗೂ ಗೊತ್ತೇ ಇದೆ. Siddaramaiah SIT ಮಾಡಲ್ಲ ಅಂತ ಹೇಳಿದ್ದವರು ಇದ್ದಕ್ಕಿದ್ದ ಹಾಗೆ SIT ರಚನೆ ಕೂಡ ಮಾಡಿದ್ರು. ಆಗ dk shivakumar ವಿಧಾನಸೌಧದಲ್ಲಿ ಇದೊಂದು ಷಡ್ಯಂತ್ರ ಅನ್ನೋದನ್ನು ಹೇಳಿದ್ರು. ಅದಾದ ನಂತರ dharmasthala ಕೇಸಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಅದೊಂದು ಮಹಾ ಷಡ್ಯಂತ್ರ ಅನ್ನೋದು ಎಲ್ಲರಿಗೂ ಗೊತ್ತಾಗಿ ಹೋಯಿತು. ಇನ್ನೊಂದು ಕಡೆ congress ಮಂತ್ರಿಯೊಬ್ಬರು KRSಗೆ ಟಿಪ್ಪು ಸುಲ್ತಾನ್ ಅಡಿಗಲ್ಲನ್ನು ಹಾಕಿದ್ದ ಅನ್ನೋದನ್ನು ಹೇಳಿದ್ರು. ಅದ್ಯಾವಾಗ ಟಿಪ್ಪು ಇವರ ಕನಸಲ್ಲಿ ಬಂದು ಹೇಳಿದ್ನೋ ನಮಗಂತೂ ಗೊತ್ತಿಲ್ಲ. ಅದಕ್ಕೂ ನಮ್ಮ ಜನರು ಒಂದಷ್ಟು ಪರ ವಿರೋಧ ಚರ್ಚೆಗಳನ್ನು ಮಾಡಿದರು. ಅದಾದ ನಂತರ ಸದನದ ಒಳಗೆ dk shivakumar RSS ಗೀತೆಯನ್ನು ಹಾಡಿದರು. ಅದು ರಾಜಕೀಯದ ಭಾಗವಾಗಿ ಕಾಣಿಸಿಕೊಂಡಿತ್ತು. ಆಗ ಅಲ್ಲಿ dk shivakumar Congress ಹೈಕಮಾಂಡ್ಗೆ ಒಂದು ಸಂದೇಶವನ್ನು ಕೊಡೋಕೆ ಹೋದರು. ಇದ್ದಕ್ಕಿದ್ದ ಹಾಗೆ ಅವರದ್ದೇ ಪಕ್ಷದ ರಾಜ್ಯ ನಾಯಕರು dk shivakumar ಪಕ್ಷದ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ ಅನ್ನೋದನ್ನು ಹೇಳಿದರು. DK ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಲ್ಲ, ಈ ಹೈಕಮಾಂಡ್ಗೆ ಇನ್ನೇನು ಕೆಲಸ ಇಲ್ಲ ಅನ್ನೋದನ್ನು ರಾಜಣ್ಣ ಮಾತನಾಡಿದರು. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಇದೆಲ್ಲ ಬೇಕಿತ್ತ ಅಂತ ಮಾತನಾಡಿದರು. ಅದು ನಮ್ಮ ದೇಶದ ಕುರಿತಾದ ಹಾಡು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಅದು ದೇಶಭಕ್ತಿಯ ಹಾಡು ಅನ್ನೋದು ಅದರ ಅರ್ಥ ತಿಳ್ಕೊಂಡವರಿಗೆ ಮೊದಲೇ ಗೊತ್ತಿರುತ್ತೆ. ಆದರೂ ಆ ಗೀತೆಯನ್ನು ಹಾಡಿದ್ದಕ್ಕೆ ಇದೇ dk shivakumar ಮತ್ತೆ ಕ್ಷಮೆಯನ್ನು ಕೇಳಿದ್ರು. ಅಲ್ಲಿಗೆ ಇವರ ದೇಶಭಕ್ತಿ ಏನಾಯಿತೋ ನನಗೆ ಗೊತ್ತಿಲ್ಲ. ಅಲ್ಲಿಗೆ ಕಾಂಗ್ರೆಸ್ಸಿಗರ ನಿಲುವು ಏನು ಅನ್ನೋದು ಮತ್ತೊಮ್ಮೆ ಇಡೀ ದೇಶದ ಮುಂದೆ ಜಗಜ್ಜಾಹೀರಾಯಿತು. ದೇಶದ ಪರವಾಗಿ ಯಾವುದೇ ವ್ಯಕ್ತಿ ಆಗಲಿ ದೇಶಭಕ್ತಿಯ ಯಾವುದೇ ಗೀತೆಗಳನ್ನು congress ವಿರೋಧವನ್ನು ಮಾಡುತ್ತೆ ಅನ್ನೋದು ಗೊತ್ತಾಗಿ ಹೋಯಿತು. ಅದರ ಬೆನ್ನಲ್ಲೇ ಬಾನು ಮುಷ್ತಾಕ್ ಅವರನ್ನು dussehra ಉದ್ಘಾಟನೆ ಮಾಡೋಕೆ ಆಯ್ಕೆಯನ್ನ ಮಾಡಿದ್ರು ನಮ್ಮ siddaramaiah. ಅಲ್ಲಿ ಬಾನು ಮುಷ್ತಾಕ್ ಮಾತನಾಡಿದ್ದ ಕೆಲವೊಂದು ಮಾತುಗಳು ಜೊತೆಗೆ ಕನ್ನಡ ಧ್ವಜದ ವಿಚಾರ ಮತ್ತು ಭುವನೇಶ್ವರಿ ತಾಯಿಯ ಕುರಿತು ಅರಿಶಿನ ಕುಂಕುಮದ ಬಗ್ಗೆ ಮಾತನಾಡಿದ್ದು ಬಾನು ಮುಷ್ತಾಕ್ ಅವರು dussehra ಉದ್ಘಾಟನೆ ಮಾಡೋಕ್ಕೆ ಯೋಗ್ಯರಲ್ಲ ಅನ್ನೋದನ್ನು ತೋರಿಸಿತ್ತು. ಅದಕ್ಕಾಗಿ ಒಂದಷ್ಟು ಹಿಂದೂಗಳ ವಿರೋಧ ಶುರುವಾಯಿತು. ಜೊತೆಗೆ ನಿಜ ಕನ್ನಡಿಗರ ವಿರೋಧ ಕೂಡ ಶುರುವಾಯಿತು. ಅಚ್ಚರಿ ಅಂದರೆ ಸೋಕಾಲ್ಡ್ ಕನ್ನಡ ಪರ ಸಂಘಟನೆಗಳು ಮಾತ್ರ ಈ ವಿಚಾರವಾಗಿ ಇನ್ನೂ ಉಸಿರನ್ನೇ ಬಿಟ್ಟಿಲ್ಲ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇಲ್ಲಿ ಉಪಮುಖ್ಯಮಂತ್ರಿ dk shivakumar ಮತ್ತೆ ಆ ಕಡೆ ಕೇಳಿತಾರೆ. ಜೊತೆಗೆ ಚಾಮುಂಡಿ ಬೆಟ್ಟವೇ ಹಿಂದೂಗಳ ಆಸ್ತಿ ಅಲ್ಲ ಅನ್ನೋದನ್ನು ಹೇಳ್ತಾರೆ. ಅದರ ಜೊತೆಗೆ ಮೈಸೂರು dussehra ಅನ್ನೋದು ಧಾರ್ಮಿಕ ಆಚರಣೆ ಅಲ್ಲ, ಅದೊಂದು ಸಾಂಸ್ಕೃತಿಕ ಆಚರಣೆ ಅಂತಾರೆ. ಅದೇ ರೀ ಇವರ ಮಂತ್ರಿ ಮಹಾದೇವಪ್ಪ ಹೇಳಿದ್ರಲ್ಲ, ಅದನ್ನೇ ಇವರು ಇಲ್ಲಿ ಬೊಗಳೆ ಬಿಟ್ಟಿದ್ದಾರೆ. ಅಲ್ಲಿಗೆ dk shivakumar Congress ಪಕ್ಷದಲ್ಲಿರೋ ಹಿಂದೂ ನಾಯಕ ಅನ್ನೋದನ್ನ ಸುಳ್ಳನ್ನ ಮಾಡಿದ್ದಾರೆ. ಯಾಕಂದ್ರೆ ಈ dk shivakumar ಹೈಕಮಾಂಡ್ಗೆ ಎಚ್ಚರಿಕೆ ಕೊಡೋದಕ್ಕೆ ಹಿಂದುತ್ವವನ್ನು ಆಗಾಗ ಬಳಕೆ ಮಾಡಿಕೊಳ್ತಾರೆ. siddaramaiah ಮುಸ್ಲಿಂ ಮಹಿಳೆಯನ್ನ, ಅದರಲ್ಲೂ ಭುವನೇಶ್ವರಿಯನ್ನ ಪೂಜೆ ಮಾಡೋದನ್ನ, ನಮ್ಮ ಧ್ವಜದಲ್ಲಿರೋ ಅರಿಶಿನ ಕುಂಕುಮವನ್ನೇ ವಿರೋಧ ಮಾಡಿ ಮಾತನಾಡೋ ಮಹಿಳೆ dussehra ಉದ್ಘಾಟನೆ ಮಾಡ್ತಾರೆ ಅನ್ನೋದನ್ನ ಹೇಳಿದ್ರು. ಆಗ dk shivakumarಗೆ ನಿದ್ರೆಯಿಂದ ಎಚ್ಚರ ಆಗಿದೆ. ಈ siddaramaiah ಮುಸ್ಲಿಂ ಮಹಿಳೆಯನ್ನ ಉದ್ಘಾಟನೆ ಮಾಡೋಕೆ ಆಯ್ಕೆ ಮಾಡಿರೋದು ರಾಜಕೀಯದ ಒಂದು ಭಾಗ. ಇಲ್ಲಿ siddaramaiah ಹೈಕಮಾಂಡ್ಗೆ ನಾನು ಮುಸ್ಲಿಮರ ಪರ, ನನಗೆ ಮುಸ್ಲಿಮರ ಬೆಂಬಲ ಜಾಸ್ತಿ ಇದೆ, ಮುಂದೆ CM ಕುರ್ಚಿಯನ್ನು ಕಿತ್ಕೊಳ್ಳೋಕೆ ನೋಡಿದ್ರೆ ಮುಸಲ್ಮಾನರು ನನ್ನ ಪರ ಇದ್ದಾರೆ ಅನ್ನೋದನ್ನು ತೋರಿಸಿದ್ರು. ಇದನ್ನು ಅರ್ಥ ಮಾಡ್ಕೊಂಡ dk shivakumar, ಅಯ್ಯೋ ಈ siddaramaiah dussehra ಉದ್ಘಾಟನೆ ಮಾಡೋಕೆ ಮುಸ್ಲಿಂ ಮಹಿಳೆಯನ್ನ ಆಯ್ಕೆ ಮಾಡಿದ್ರೆ ನಾನು ನಮ್ಮ ಬ್ರದರ್ಸ್ಗಳನ್ನ ಖುಷಿಪಡಿಸೋದು ಹೇಗೆ ಅನ್ನೋದು ಯೋಚನೆಯನ್ನ ಮಾಡಿದ್ರು. ಅದಕ್ಕೆ ಚಾಮುಂಡಿ ಬೆಟ್ಟವೇ ಹಿಂದೂಗಳದ್ದಲ್ಲ, ಅದು ಹಿಂದೂಗಳ ಆಸ್ತಿ ಅಲ್ಲ, dussehra ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ DK ಅವರ ಒಳಗಿದ್ದ ಅಸಲಿಯತ್ತು ನಿಜವಾಗಿ ಹೊರಗೆ ಬಂದಿತ್ತು. ಅಲ್ಲಿಗೆ dk shivakumar ಸದನದಲ್ಲಿ ಹುಲಿ, ಹೈಕಮಾಂಡ್ ಮುಂದೆ ಇಲಿ ಅನ್ನೋದು ಮತ್ತೊಮ್ಮೆ ಸಾಬೀತಾಯಿತು. dk shivakumar ಅನ್ನೋ ಉಪಮುಖ್ಯಮಂತ್ರಿಗೆ ಚಾಮುಂಡಿ ಬೆಟ್ಟದ ಇತಿಹಾಸವೇ ಗೊತ್ತಿಲ್ಲದ ಅಯೋಗ್ಯ ಅನ್ನೋದನ್ನ ನಮ್ಮ ಜನರು ಮಾತಾಡೋಕೆ ಶುರು ಮಾಡಿಕೊಂಡ್ರು. ಆದರೆ ಇಲ್ಲಿ dk shivakumar ರಾಜಕೀಯವಾಗಿ ಹೈಕಮಾಂಡ್ ಮೆಚ್ಚಿಸಬೇಕಾಗಿತ್ತು. ಅದಕ್ಕಾಗಿ ಚಾಮುಂಡಿ ಬೆಟ್ಟವೇ ಹಿಂದೂಗಳ ಆಸ್ತಿ ಅಲ್ಲ ಅಂದ್ರು. ನಾಳೆ ಹೈಕಮಾಂಡ್ ಮೆಚ್ಚಿಸೋಕೆ ಚಾಮುಂಡಿ ಬೆಟ್ಟ ವಕ್ಫ್ ಆಸ್ತಿ ಅಂದ್ರು ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಈ ಅಯೋಗ್ಯ ನಾಯಕರಿಗೆಲ್ಲ ಹಿಂದೂಗಳ ಅಸ್ಮಿತೆ ಆಗಲಿ, ಹಿಂದೂಗಳ ಧಾರ್ಮಿಕ ಆಚರಣೆಗಳಾಗ್ಲಿ ಬೇಕಾಗಿಲ್ಲ. ಅವರಿಗೆ ಬೇಕಾಗಿರೋದು ಕೇವಲ ಮಂತ್ರಿ ಪದವಿ. ಅದಕ್ಕಾಗಿ ಸೋನಿಯಾ ಮತ್ತೆ rahul gandhiಯನ್ನ ಮೆಚ್ಚಿಸೋಕೆ ಇಂತಹ ಗುಲಾಮಗಿರಿಯನ್ನ ಮಾಡ್ತಾನೆ ಇರ್ತಾರೆ. ಈಗ ಇದರ ಜೊತೆಗೆ ಇನ್ನೊಂದು ಚರ್ಚೆ ಕೂಡ ಹುಟ್ಟಿಕೊಳ್ತಾ ಇದೆ. ಹಿಂದೂಗಳ ಧ್ವನಿ ಅಂತ congress ಒಳಗೆ dk shivakumar ಅನ್ನಿಸಿಕೊಳ್ಳೋದೇ ನಿಜ ಆಗಿದ್ರೆ ಅವರದ್ದೇ ಕನಕಪುರದಲ್ಲಿದ್ದ ಕಪಾಲಿ ಬೆಟ್ಟವನ್ನ ಏಸು ಬೆಟ್ಟವನ್ನ ಮಾಡಿಕೊಂಡಾಗ ಈ dk shivakumar ಎಲ್ಲಿದ್ರು, ಯಾಕೆ ಅದರ ಬಗ್ಗೆ ಮಾತಾಡ್ಲಿಲ್ಲ ಅನ್ನೋದು. ಇದೆಲ್ಲದರ ಲೆಕ್ಕಾಚಾರ ಎಲ್ಲ ಒಂದೇ. ಅಧಿಕಾರಕ್ಕಾಗಿ ನಾಳೆ ಹಿಂದೂಗಳೆಲ್ಲ ಮೊಘಲರಿಂದ ಬಂದಿದ್ದು, ಅವರಿಂದಲೇ ಹುಟ್ಟಿದ್ದು ಅನ್ನೋದನ್ನ ಕೂಡ ಈ ರಾಜಕಾರಣಿಗಳು ಹೇಳಲ್ಲ ಅನ್ನೋದನ್ನು ತಳ್ಳಿ ಹಾಕೋಕೆ ಆಗಲ್ಲ.
ಇದೆಲ್ಲವೂ ರಾಜಕೀಯದ ಭಾಗ ಒಂದು ಕಡೆ ಅನ್ನಿಸಿದ್ರೆ, congress ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ ಇಂತಹ ಮಾತುಗಳು ಕೇಳಿಬರುತ್ತವೆ. ಜೊತೆಗೆ ಒಳಗಿಂದ ಒಳಗೆ ಎಡಪಂಥೀಯ ಚಿಂತಕರು ಮತ್ತು ಒಂದಷ್ಟು ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನು ಟಾರ್ಗೆಟ್ ಮಾಡೋ ಗುಂಪುಗಳು ಇಂತಹ ಸಮಯದಲ್ಲೇ ಆಕ್ಟಿವ್ ಆಗುತ್ತವೆ. ಅದಕ್ಕೆ ಸಹಕಾರವನ್ನು ಕೊಡೋದು ಬೇರೆ ಯಾರೋ ಅಲ್ಲ, ರಾಜ್ಯದಲ್ಲಿ ಅಧಿಕಾರದಲ್ಲಿರೋ congress ಸರ್ಕಾರವೇ. ಗೆಳೆಯರೆ, ಸರಿಯಾಗಿ ಒಂದಕ್ಕೊಂದು ಲಿಂಕ್ ಹೇಗಿದೆ ಅನ್ನೋದನ್ನ ಗಮನಿಸಲೇಬೇಕು. dharmasthala ಬುರುಡೆ ಕೇಸ್ ಸುಮಾರು 2 ತಿಂಗಳ ಹಿಂದೆ ಬರುತ್ತೆ. ಅಲ್ಲಿ ಯಾರೋ ಬಂದು ಬುರುಡೆಯನ್ನ ಬಿಡ್ತಾನೆ. ಅದರ ಹಿಂದೆ ಒಂದು ಗ್ಯಾಂಗ್ ಇದೆ. ಆ ಗ್ಯಾಂಗ್ ದೆಹಲಿಯಲ್ಲಿ ಭೇಟಿ ಮಾಡೋಕೆ ಹೋಗಿದ್ದು ಮಾತ್ರ ಇದೇ congress ನ ಸಂಸದನೊಬ್ಬನನ್ನ. ಅಷ್ಟರಲ್ಲೇ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ತಗೊಂಡು ಬರೋಕೆ ಸಿದ್ದು ಸರ್ಕಾರ ವ್ಯವಸ್ಥೆ ಮಾಡಿಕೊಂಡಿತ್ತು. ಅದೇ ಸಮಯದಲ್ಲಿ dharmasthala case ಬಂತು. ಅದಕ್ಕೆ SIT ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೂ SIT ತಂಡ ರಚನೆ ಆಗತ್ತೆ. ನಂತರ ಎಲ್ಲರೂ dharmasthala ದ ಕೇಸ್ ಕಡೆಗೆ ನೋಡ್ತಾ ಇದ್ದಾಗ ಸದನದಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತರಲಾಗತ್ತೆ. ಅದಾದ ನಂತರ ಸಮೀರ್ ಅನ್ನೋ ಎಡವಟ್ಟು dharmasthala ದ ಬಗ್ಗೆ ಅಪಪ್ರಚಾರ ಮಾಡೋ ವಿಡಿಯೋ ಮಾಡಿದ್ದ. ಅವನಿಗೆ ಜಾಮೀನು ಕೊಡಿಸಿದ್ದು ಇದೇ congress ಪಕ್ಷದ ನಾಯಕರು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲದ ವಿಚಾರ. ನಂತರ dharmasthala ಕೇಸಿನ ತನಿಖೆ ಒಂದು ಕಡೆ ನಡೀತಾ ಇದ್ದಾಗ congress ನ ಮಂತ್ರಿಯೊಬ್ಬರು KRSಗೆ ಅಡಿಗಲ್ಲನ್ನ ಟಿಪ್ಪು ಹಾಕಿದ್ದ ಅನ್ನೋದನ್ನ ಹೇಳಿದ್ರು. ಅವರೇನೋ ಟಿಪ್ಪು ಜೊತೆ ಇದ್ದು ಬಂದವರ ಹಾಗೆ. ಅಲ್ಲಿ ಯಾವುದನ್ನು ಮರೆತು ಹೋಗಬಾರ್ದು ಅಂತ ಮೈಸೂರಿನ ರಾಜರು ದೊಡ್ಡತನವನ್ನು ತೋರಿಸೋಕೆ ಟಿಪ್ಪುಗೆ ಒಂದು ಡ್ಯಾಮ್ ಕಟ್ಟೋ ಯೋಚನೆ ಇತ್ತು, ಅಂಥದ್ದೊಂದು ಕನಸು ಇತ್ತು. ಅದನ್ನ ಕೆತ್ತಿದ್ದ ಒಂದು ಕಲ್ಲನ್ನು ತಂದು KRS ಬಳಿ ಹಾಕಿರೋದೇ ಮೈಸೂರು ರಾಜರ ದಡ್ಡತನವನ್ನು ಹಾಗೆ ಮಾತನಾಡಿದ್ರು. ಅದಾದ ನಂತರ DK Shivakumar RSS ಗೀತೆಯನ್ನ ಸದನದ ಒಳಗೆ ಹಾಡಿದ್ರು. ಅಲ್ಲಿ DK Shivakumar ಹಿಂದೂಗಳ ಪರ ಅನ್ನೋ ಡ್ರಾಮಾ ಮಾಡಿದ್ರು. ಆಗ ಹಿಂದೂಗಳು DK Shivakumar ನಮ್ಮ ಪರ ಇದ್ದಾರೆ ಅಂದುಕೊಂಡ್ರು. ಆದರೆ siddaramaiah ಮತ್ತೆ dussehra ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿದ್ರು. ಅದಕ್ಕೆ ಅವರು ಕೊಟ್ಟ ಕಾರಣ ಅಂದ್ರೆ ಬೂಕರ್ ಪ್ರಶಸ್ತಿಯನ್ನ ಅವರು ತಗೊಂಡಿದ್ದಾರೆ ಅಂತ. ಆದ್ರೆ ಅವರ ಜೊತೆಯಲ್ಲೇ ದೀಪಾ ಬಾಸ್ತಿ ಕೂಡ ಅದೇ ಬೂಕರ್ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಇಲ್ಲಿ ವಿಚಿತ್ರ ಅಂದ್ರೆ ಹಿಂದೂಗಳು ಪಡೆದುಕೊಂಡಿರೋ ಬೂಕರ್ ಪ್ರಶಸ್ತಿಗೆ ಮರ್ಯಾದೆ ಇಲ್ಲ. ಅವರನ್ನ ಇಲ್ಲಿ dussehraಗೆ ಆಹ್ವಾನ ಕೂಡ ಕೊಟ್ಟಿಲ್ಲ. ಇಲ್ಲಿ siddaramaiah dharmasthala ಕೇಸಿಂದ ಜನರನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡೋ ಯೋಚನೆಯನ್ನ ಮಾಡಿದ್ರು. ಅದರ ಬೆನ್ನಲ್ಲೇ DK ಶಿವಕುಮಾರ್ಗೆ ಹೈಕಮಾಂಡ್ನಿಂದ ಅದೇನು ಆದೇಶ ಬಂತೋ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಚಾಮುಂಡಿ ಬೆಟ್ಟವೇ ಹಿಂದೂಗಳ ಆಸ್ತಿ ಅಲ್ಲ ಅಂದ್ರು. ಅಲ್ಲಿಗೆ ನಮ್ಮ ಜನರನ್ನೆಲ್ಲ ಮೈಸೂರಿನ ಕಡೆಗೆ ಡೈವರ್ಟ್ ಮಾಡಿದ್ರೆ ಮಂಗಳೂರು ಭಾಗದ dharmasthala ಕೇಸನ್ನ ಇಲ್ಲಿಗೆ ನಿಲ್ಲಿಸೋ ಚಿಂತೆಯನ್ನ ಈ ಸರ್ಕಾರ ಮಾಡ್ಕೊಂಡಿದ್ಯಾ ಅನ್ನೋ ಅನುಮಾನಗಳು ಬರುತ್ತವೆ. ಯಾಕಂದ್ರೆ dharmasthala ಷಡ್ಯಂತ್ರವನ್ನ ಸರಿಯಾಗಿ ಆಳಕ್ಕೆ ತಗೊಂಡು ಹೋದ್ರೆ, ಸರಿಯಾಗಿ ಪೂರ್ಣ ಪ್ರಮಾಣದ ತನಿಖೆಯನ್ನ ಮಾಡಿಸಿದ್ರೆ ಇಲ್ಲಿ ಮತ್ತೊಮ್ಮೆ ಎಕ್ಸ್ಪೋಸ್ ಆಗೋದು ಇದೇ congress ಸಂಸದ ಮತ್ತು SDPI ಜೊತೆಗೆ ಒಂದಷ್ಟು ಎಡಪಂಥೀಯ ಸಂಘಟನೆಗಳು. ಅದಕ್ಕಾಗಿ ಈಗ ಅದನ್ನ ಹೈಕಮಾಂಡ್ ಏನಾದರೂ ಅಲ್ಲಿಗೆ ನಿಲ್ಲಿಸಿ ಅನ್ನೋದನ್ನ ಹೇಳಿ, ಅದಕ್ಕಾಗಿ ನಮ್ಮ ಗ್ರಹಚಾರ ಮಂತ್ರಿ ಪರಮೇಶ್ವರ್ ಮೊನ್ನೆ NIA ತನಿಖೆ ಅವಶ್ಯಕತೆ ಇಲ್ಲ, ಈಗಾಗಲೇ 90% ತನಿಖೆಯೇ ಮುಗಿದು ಹೋಗಿದೆ ಅಂತ ಬುರುಡೆ ಕೇಸಲ್ಲಿ ಚಿನ್ನಯ್ಯ ಅನ್ನೋ ಪಾತ್ರಧಾರಿಯನ್ನೇ A1 ಮಾಡಿದ್ದಾರಾ ಅನ್ನೋ ಅನುಮಾನಗಳು ಬರ್ತಾ ಇವೆ. ಬಹಳಷ್ಟು ಜನರನ್ನ ಈ ಪ್ರಶ್ನೆ ಕಾಡೋಕೆ ಶುರುವಾಗಿದೆ. ಇದರ ಭಾಗವಾಗಿ dharmasthala ಕೇಸಿಂದ ನಮ್ಮ ಜನರನ್ನ ಹೊರಗೆ ಕರೆದುಕೊಂಡು ಬಂದು ಬೇರೆ ವಿಚಾರಗಳ ಕಡೆಗೆ ಗಮನ ಸೆಳೆಯೋಕೆ ಈ congress ನಾಯಕರು ಅನ್ನಿಸಿಕೊಂಡವರು ಜೊತೆಗೆ CM DCM ಇಬ್ಬರು ಇಲ್ಲಿ dussehraವನ್ನೇ ದಾಳವಾಗಿ ಮಾಡಿಕೊಂಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಎಂತಹ ದಡ್ಡನಿಗೂ ಗೊತ್ತಾಗತ್ತೆ. ಆದರೂ congress ಅಧಿಕಾರಕ್ಕೆ ಬಂದಾಗಲೇ ಇಂತಹ ದುರಾಲೋಚನೆ ಯಾಕೆ ಬರುತ್ತೆ, ಹಿಂದೂಗಳ ಧಾರ್ಮಿಕ ಕ್ಷೇತ್ರಗಳು ಯಾಕೆ ಟಾರ್ಗೆಟ್ ಆಗುತ್ತವೆ ಅನ್ನೋದನ್ನ ಈಗ ಕಾಂಗ್ರೆಸ್ಸಿಗರೇ ಹೇಳಬೇಕು. ಇದಕ್ಕೆ ಯಾರು ಉತ್ತರವನ್ನು ಹುಡುಕೋದು ಇಲ್ಲ, ಕೊಡೋದು ಇಲ್ಲ. ಯಾಕಂದ್ರೆ ಹಿಂದೂಗಳ ಒಗ್ಗಟ್ಟಿನ ಕತೆ ರಾಜಕಾರಣಿಗಳಿಗೂ ಗೊತ್ತಿದೆ. ಕೇವಲ ಜಾತಿ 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 ಅಂದ್ಬಿಟ್ರೆ ಸಾಕು, ಜಾತಿಯನ್ನು ಹಿಡ್ಕೊಂಡು ಯಾವುದೋ ನಾಯಕನ ಹಿಂದೆ ಬಾಲವನ್ನು ಹಿಡ್ಕೊಂಡು ಅವನು ಹೇಳಿದ ಹೇಸಿಗೆಯನ್ನು ತಿನ್ಕೊಂಡು ಇರ್ತಾರೆ. ಇಲ್ಲಿ ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳಿತು ಅನ್ನೋ ಹಾಗಿದೆ ಈ ಹಿಂದೂಗಳ ಪರಿಸ್ಥಿತಿ. ಹಿಂದೂಗಳು ಎಡವಟ್ಟುಗಳೋ ಇಲ್ಲ ಕಾಂಗ್ರೆಸ್ಸಿಗರು ಎಡವಟ್ಟುಗಳೋ ಅದು ನೀವೇ ಯೋಚನೆ ಮಾಡಿಕೊಳ್ಳಿ, ಈಗ ಅರ್ಥ ಆಗತ್ತೆ. ಅದಕ್ಕಾಗಿ ಅವರು ಟಾರ್ಗೆಟ್ ಮಾಡೋದು ಕೇವಲ ಹಿಂದೂಗಳನ್ನ. ಅದೇ congress ಪಕ್ಷ ಯಾವುದೇ ಮಸೀದಿ ಬಗ್ಗೆ ಆಗಲಿ, ಯಾವುದೇ ಚರ್ಚ್ಗಳ ಬಗ್ಗೆ ಆಗಲಿ, ಅವರ ಧಾರ್ಮಿಕ ಆಚರಣೆಯ ಬಗ್ಗೆ ಆಗಲಿ ಎಲ್ಲಾದರೂ ಮಾತಾಡಿದ್ಯಾ, ಅಂತಹ ಧೈರ್ಯವನ್ನಾದರೂ ಮಾಡಿದ್ಯಾ ಅನ್ನೋ ಇತಿಹಾಸವನ್ನು ಒಂದು ಸಲ ತೆಗೆದು ನೋಡಿ. ಮುಂದೆ ಚಾಮುಂಡಿ ಬೆಟ್ಟ ಮುಸಲ್ಮಾನರದ್ದೇ ಅಂತ siddaramaiah ಮತ್ತೆ DK Shivakumar ಹೇಳಿದ್ರು. ಯಾವುದೇ ಹಿಂದೂಗಳು ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಇದು ಗೆಳೆಯರೇ, ರಾಜ್ಯ ಸರ್ಕಾರದ CM ಮತ್ತು DCM ಯಾರನ್ನು ಮೆಚ್ಚಿಸೋಕೆ ಮಾಡ್ತಾ ಇರೋ ನಾಟಕ ಮತ್ತು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.